ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಸಾಹಿತ್ಯಾಗ ನನ್ಗೇನೇ ಮಾಡಿದ್ರು ಅದು ನಿಮ್ಮ ಒಳ್ಳೇದಕ್ಕೋಸ್ಕರನೇ ಅಂದಾಗ ನಿಮ್ಗೆ ಯಾರೀ ಒಳ್ಳೇದು ಮಾಡಬೇಕು ಅಂದಿದ್ದು? ಯಾರೇ ನೀವು? ನನಗೆ ಒಳ್ಳೇದು ಮಾಡೋದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರಲ್ವ? ನಂದನ್ನು ನಾನು ನೋಡ್ಕೋತೀನಿ, ನೀವ್ಯಾರು ಇದನ್ನೆಲ್ಲ ಮಾಡೋದಕ್ಕೆ ಅಂತ ಜೋರು ಮಾಡಿ ಮಾತಾಡ್ತಿದ್ದಾಳೆ ಸಾಹಿತ್ಯ. ನೀವು ಹುಡ್ತಾನೆ ಚಿನ್ನದ ಸ್ಪೂನನ್ನು ಬಾಯಲ್ಲಿ ಇಟ್ಕೊಂಡು ಹುಡ್ತಾವ್ರಲ್ವ? ಅಹಂಕಾರ, ದುಡ್ಡಿದೆ ಅನ್ನೋ ಧಿಮಾಕು, ಜೊತೆಗೆ ಕಷ್ಟ ನೋವು ಏನು ಅನ್ನೋದೇ ಗೊತ್ತಿಲ್ಲದೆ ಬೆಳೆದಿರೋ ನೀವು. ಮತ್ತೊಬ್ಬರು ಕಷ್ಟನ ಅರ್ಥ ಮಾಡ್ಕೊಳ್ದೆ ಯಾವಾಗಲೂ ಕೂಡ ಅಹಂಕಾರದಲ್ಲಿ ಮೆರಿತೀರ, ಬಡವ್ರ ಬದುಕಲ್ಲಿ ಆಟ ಆಡ್ತೀರಾ. ಆ ನಂತರ ಗಿಲ್ಟಿಂದ ಆಚೆ ಬರೋಕೆ ಬಡವ್ರಿಗೆ ಸಹಾಯ ಮಾಡ್ದಾಗೆ ಸಹಾಯ ಮಾಡ್ತೀರಾ. ನಿಮಗೆ ಕಷ್ಟ ಕೊಡೋದು ಗೊತ್ತು, ಸುಖವಾಗಿರೋದು ಗೊತ್ತು, ಅದನ್ನು ಸರಿ ಮಾಡೋದು ಗೊತ್ತು. ಎಲ್ಲ ನನ್ನಿಂದ ಆಗತ್ತೆ, ನನ್ನ ಹತ್ರ ದುಡ್ಡಿದೆ ಅನ್ನೋ ಅಹಂಕಾರ ಅಲ್ವಾ ನಿಮಗೆ? ಯಾಕಂದರೆ ದೊಡ್ಡ ದೊಡ್ಡವ್ರ ಹತ್ರ ಹೇಳ್ಕೋಬೇಕಲ್ವ, ನಾವು ಸಹಾಯ ಮಾಡ್ತೀವಿ ಅಂತ ತೋರಿಸ್ಕೋಬೇಕಲ್ಲ ನಿಮ್ಮ ದೊಡ್ಡಸ್ಕೆನ, ಅದಕ್ಕೋಸ್ಕರ ಅಲ್ವಾ? ಅದರಿಂದಾಗಿ ನಮ್ಮ ಬದುಕನ್ನು ಯಾಕ್ರಿ ಹಾಳು ಮಾಡ್ತೀರಾ, ನಮ್ಮ ನೆಮ್ಮದಿನ ಯಾಕ್ರಿ ಹಾಳು ಮಾಡ್ತೀರಾ ಅಂತ ಸಾಹಿತ್ಯ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಮಂಥವ್ರಿಗೆಲ್ಲ ಶೋಕಿ ಇರುತ್ತಲ್ವ, ಈ ರೀತಿ ಸಮಸ್ಯೆ ಕ್ರಿಯೇಟ್ ಮಾಡೋದು, ಅದನ್ನು ಸರಿ ಮಾಡೋದು, ನಮ್ಮನ್ನೆಲ್ಲ ನಿಮ್ಮ ಶೋಕಿ ತೀರಿಸ್ಕೊಳ್ಳೋಕೆ ಬಳಸ್ಕೋತೀರಾ ಅಲ್ವಾ ಅಂತ ಹೇಳಿ ಚಪ್ಪಾಳೆ ಬಡಿದು ವ್ಯಂಗ್ಯ ಮಾತಾಡ್ತಿದ್ದಾಳೆ. ಯಾಕರ್ಣ, ನಿಮ್ಮ ಬಂಡವಾಳ ಎಲ್ಲ ಬಯಲಾಯ್ತು ಅಂತ ಅನ್ಕೋತಿದ್ದೀರಾ? ನಿಮ್ಮ ಬಂಡವಾಳ ಎಲ್ಲ ಬಯಲಾಯ್ತು, ಎಲ್ಲ ಕೂಡ ಅರ್ಥ ಆಗಿದೆ ನನಗೆ. ಮಾತಾಡಿದೆ ಕರ್ಣ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಕರ್ಣ, ನಾನು ಯಾವತ್ತೂ ಕೂಡ ಯಾರ ಬದುಕನ್ನ ಆಟದ ಮೈದಾನ ಥರ ನೋಡಿಲ್ಲ, ಹಣದ ದರ್ಪನ ಕೂಡ ತಲೆಗೆ ಹಾಕೊಂಡನಲ್ಲ ನಾನು. ಹೌದು, ನಾನು ಒಪ್ಕೋತೀನಿ ಸಾಹಿತ್ಯ, ನನಗೆ ಅಹಂಕಾರ ಇದೆ, ಆದರೆ ಅದು ಯಾವುದು ಕೂಡ ದುಡ್ಡಿಂದ ಅಂತಸ್ತಿಂದ ಬಂದಿದ್ದಲ್ಲ. ಸತ್ಯನ ನೋಡಿ ಸುಮ್ಮನೆ ಇರಬಾರ್ದು, ಅನ್ಯಾಯ ಆಗ್ತಿದ್ರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರದೆ ಪ್ರತಿಭಟಿಸಬಾರ್ದು ಸತ್ಯಕ್ಕೋಸ್ಕರ ಅಂತ ಹೇಳಿ ಬಂದಿರೋದೇ ಹೊರತು ದುಡ್ಡಿಂದ ಅಲ್ಲ. ಯಾರ್ದೋ ಮಾಡಿದ ತಪ್ಪನ್ನೇ ಸರಿ ಮಾಡೋಕೆ ಹೋಗೋ ನಾನು ನನ್ನಿಂದ ಆಗಿರೋ ತಪ್ಪನ್ನು ಸರಿ ಮಾಡ್ತಾ ಇರ್ತೀನ. ಇದು ತನಕ ನನಗೆ ಯಾರ ಮುಂದೆ ತಲೆ ತಗ್ಗಿಸ್ಲೂ ಇಲ್ಲ, ಹಾಗೆ ಯಾರ ನಿರ್ಧಾರನೂ ಕೂಡ ಕಣ್ಮುಚ್ಚಿ ಒಪ್ಕೊಂಡವನು ಅಲ್ಲ. ನನಗೇನು ಅನಿಸುತ್ತೋ ಅದನ್ನೇ ಮಾಡ್ದವ್ ನಾನು. ಜೊತೆಗೆ ಯಾವತ್ತೂ ಈ ಕಾರಣ ತಾನು ಮಾಡಬೇಕು ಅಂದ್ಕೊಳ್ಳೋದಕ್ಕೆ ಬೇರೆ ಅಪ್ಪಣೆ ಕೇಳೋನು ಅಲ್ಲ. ಹೌದು, ನನ್ನಿಂದ ತಪ್ಪಾಗಿದೆ, ನಿಮ್ಮ ತಂದೆ ಹಾಸ್ಪಿಟಲ್ ಸೇರಿದ್ದಾರೆ, ನನ್ನಿಂದ ನಿಮ್ಮ ಮದುವೆ ನಿಂತಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನನಗೆ ದುಡ್ಡಿನ ಅಹಂಕಾರ ಇದ್ದಿದ್ರೆ ಹಾಳಾಗೋಗಿದ್ದು ಹಾಳಾಗೋಗ್ಲಿ ಅಂತ ಸುಮ್ಮನೆ ಇದ್ಬಿಡ್ತಿದ್ದೆ ನಾನು. ಆದರೆ ನನ್ನನ್ನು ನಮ್ಮ ಮನೇಲಿ ಆ ರೀತಿ ಬೆಳೆಸಿಲ್ಲ ಸಾಹಿತ್ಯ. ನಿಮ್ಗೆ ಹೇಗೆ ವಿಶ್ವನಾಥ್ ಅಂಕಲ್ ಕೆಲವು ಒಂದಷ್ಟು ನೀತಿಗಳನ್ನ ತುಂಬಿ ಬೆಳೆಸಿದಾರೋ ಹಾಗೆ ನಮ್ಮ ಮನೇಲೂ ಕೂಡ ಒಂದಷ್ಟು ನೀತಿ ಹೇಳ್ಕೊಟ್ಟು ಬೆಳೆಸಿದ್ದಾರೆ. ನಾನು ಮಾಡಿರೋ ತಪ್ಪನ್ನು ಸರಿಪಡಿಸೋದಕ್ಕೋಸ್ಕರನೇ ಅಲ್ಲಿಗೆ ಬಂದಿದ್ದೆ ಹೊರತು ಇನ್ನು ಯಾವುದಕ್ಕೂ ಅಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ನಾನು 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 ಅಂತ ಸಾಹಿತ್ಯ ಕಿಚ್ಕೋತಿದ್ದಾಳೆ. ಸಾಕು ಸುಮ್ಮನೆ ರೀ, ನಾನು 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 ಮಾಡಿರೋ ತಪ್ಪನ್ನು ನಾನೇ ಸರಿ ಮಾಡ್ತೀನಿ ಅಂತ ಹೇಳಿ ನಮ್ಮನೆಗೆ ಬಂದು ಕೂತ್ರಿ. ಅದರಿಂದ ನಿಮ್ಮನೆಯವರು ಕೂಡ ಅದ್ರ ಪರಿಣಾಮ ಎದುರಿಸ್ತಿದ್ದಾರೆ ಅಂತ ಸ್ವಲ್ಪ ಕೂಡ ಯೋಚನೆ ಮಾಡಿದಿರಾ ನೀವು? ಪ್ರತಿ ಬಾರಿ ಕೂಡ ನೀವು ನಾನು ಸರಿ ಮಾಡ್ತೀನಿ ಅಂದಾಗ ಅದರಿಂದ ಬೇರೆಯೇ ಆಗಿದೆ. ನೀವು ಮಾಡಿರೋ ತಪ್ಪಿಗೆ ಪರಿಣಾಮ ಅನುಭವಿಸೋದು ನಾವು ಯಾರೀ, ನಾವು ಯಾಕ್ರಿ ಅನುಭವಿಸ್ಬೇಕು ಅದರ ಪರಿಣಾಮನ? ನಮ್ಮನೆಯವ್ರು ಯಾಕೆ ಕಷ್ಟ ಪಡಬೇಕು ಅಂತ ಸಾಹಿತ್ಯ ಪ್ರಶ್ನೆ ಮಾಡ್ತಿದ್ದಾಳೆ. ನಂತರ ಸಾಹಿತ್ಯ ಜೊತೆಗೆ ನಿಮ್ಮನೆಯವರು ಕೂಡ ಯಾಕ್ರಿ ಅನುಭವಿಸ್ಬೇಕು, ನಮ್ಮಿಬ್ರು ಫ್ಯಾಮಿಲಿ ಯಾಕೆ ಸಫರ್ ಆಗಬೇಕು? ನೀವು ನಾನು ನಾನು ಅಂದ್ಕೊಂಡು ಮಾಡ್ತಿರೋದ್ರಿಂದ ನಾವೆಲ್ಲ ಕೂಡ ಸಫರ್ ಆಗ್ತಿದ್ದೀವಲ್ಲ, ದಯವಿಟ್ಟು ಹೊರಟೋಗ್ಬಿಡಿ ಅಂತ ಹೇಳ್ತಿದ್ರೆ, ದಯವಿಟ್ಟು ಅದಂತೂ ಸಾಧ್ಯ ಇಲ್ಲ, ನಾನು ನಿಮ್ಮ ಬದುಕನ್ನ ಸರಿ ಮಾಡದೆ ಹೋಗೋದಿಲ್ಲ ಅಂತ ಹೇಳಿದಾಗ, ಸರಿ ಆಯಿತು ಬಿಡಿ, ನಿಮಗೆ ನಿಮ್ಮ ಹಠ ಹೆಚ್ಚು ಅಂದರೆ ನನಗೆ ನನ್ನ ಹಠನೇ ಹೆಚ್ಚು, ಹೋಗಿ ಇಲ್ಲಿಂದ ಹೋಗಿ ನೀವು ನಮ್ಮನೇಲೇ ಇರಿ, ಆದರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಮನೆಗೆ ಬರುವುದಿಲ್ಲ ಅಂತ ಹೇಳ್ಬಿಡ್ತಾಳೆ ಸಾಹಿತ್ಯ. ನಂತರ ಸಾಹಿತ್ಯ ಹೊರಟು ಹೋಗ್ತದಾಳೆ. ಈ ಕಡೆ ಕರ್ಣ ಹೋಗಿ ನಿಮ್ಮನ್ನ ಎಲ್ಲೂ ಹೋಗೋದಕ್ಕೆ ಬಿಡುವುದಿಲ್ಲ, ಸುಮ್ಮನೆ ಮತ್ತೆ ತೊಂದರೆ ಆಗುತ್ತಾ, ನಡೀರಿ ಮನೆಗೆ ಅಂತ ಹೇಳ್ತಿದ್ರೆ, ನಿಮಗೆ ನಿಮ್ಮ ಹಠ ಹೆಚ್ಚು ಅಂದರೆ ನನಗೆ ನನ್ನ ಹಠನೇ ಹೆಚ್ಚು, ನೀವು ಅಲ್ಲಿ ಮನೇಲಿರೋ ತನಕ ನಾನಂತೂ ಆ ಮನೆಗೆ ಕಾಲಿಡೋದಿಲ್ಲ, ನೀವು ಇದೇ ರೀತಿ ಫೋರ್ಸ್ ಮಾಡಿದ್ರೆ ನೀವು ನನ್ನ ಹೆಣನ ದಾಟ್ಕೊಂಡು ಹೋಗಬೇಕಾಗತ್ತೆ ಅಂತ ಹೇಳಿ ಹೋಗೇ ಬಿಡ್ತಾಳೆ ಸಾಹಿತ್ಯ. ನಂತರ ಈ ಕಡೆ ತಾತ ಎಲ್ಲಿ ಹೋಗಿರ್ಬೋದು ನನ್ನ ಮೊಮ್ಮಗಳು, ಯಾಕೆ ಏನಾಯಿತು, ಇಷ್ಟೊತ್ತು ರಾತ್ರಿಲಿ ಎಲ್ಲಿ ಹೋಗಿದ್ದಾಳು ಏನು ಅಂತ ಗಾಬರಿ ಮಾಡ್ಕೋತಾ ಇದ್ರೆ, ಈ ಕಡೆ ನಳಿನವ್ರು ಬಂದದ್ದ ಎಲ್ಲಿ ಹೋಗಿರ್ತಾಳೆ, ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಹೋಗಿದ್ದಾಳೆ ಅಂದಮೇಲೆ ಎಲ್ಲಿ ಹೋಗಿರ್ಬೇಕು ಅಂತ ಯೋಚನೆ ಮಾಡೇ ಹೋಗಿರ್ತಾಳೆ, ನೀವು ಯಾಕೆ ಗಾಬರಿ ಮಾಡ್ಕೋತಿದ್ರ ಅಂತಕ, ತೂ ಎಂತ ಮಾತಾಡ್ತಿದ್ಯಾ ನೀನು, ಸುಮ್ಮನಿರು ನಳಿನ, ಮನೆ ಮಗಳು ಹೊರಗಡೆ ಹೋಗಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾಳೆ ಅಂದರೆ ಎಲ್ಲಿ ಹೋಗಿರ್ಬೋದು ಏನು ಹೋಗಿರ್ಬೋದು ಅಂತ ಪಟ್ಕೊಳ್ದೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ನಳಿನವ್ರ ಮೇಲೆ ಕೂಗಾಡ್ತಿದ್ದಾರೆ ತಾತ. ನಂತರ ರಾಧಾ ಟೀಚರ್ ಮನೆಗೆ ಹೋಗಿರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ರಾಧಾ ಟೀಚರ್ಗೆ ಕಾಲ್ ಮಾಡ್ತಾರೆ ತಾತ. ನಂತರ ರಾಧಾ ಟೀಚರ್ ಕಾಲ್ ಪಿಕ್ ಮಾಡ್ತಿದ್ದಾಗೆ ನಮ್ಮ ಸಾಹಿತ್ಯ ಅಲ್ಲಿಗೆ ಬಂದಿದ್ದಾಳ ಅಂದಾಗ, ಇಲ್ವಲ್ಲ ಯಾಕೆ ಏನು ಅಂದಾಗ, ನೀವು ಅವಳಿಗೆ ಕ್ಲೋಸ್ ಅಲ್ವಾ, ಅದಕ್ಕೆ ಅಲ್ಲಿಗೆ ಬಂದಿರ್ಬೋದು ಅಂತ, ಮನೇಲಿ ಕಾಣಿಸ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಏನಾದರೂ ಫೋನ್ ಮಾಡಿದ್ರೆ, ಭೇಟಿ ಮಾಡಿದ್ರೆ, ಬಂದರೆ ಕಾಲ್ ಮಾಡಿ ಅಂತ ಹೇಳಿದಾಗ ಖಂಡಿತ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಎಲ್ಲಿ ಹೋಗಿರ್ಬೋದು ಏನಾಗಿದೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ರಾಧಾ ಟೀಚರ್ ಕೂಡ ಇಲ್ಲಿ ಸಾಹಿತ್ಯಕ್ಕೆ ಕಾಲ್ ಮಾಡ್ತಿದ್ದಾರೆ. ಬಟ್ ಸಾಹಿತ್ಯ ಕಾಲ್ ಪಿಕ್ ಮಾಡ್ತಿಲ್ಲ. ರಾಧಾ ಟೀಚರ್ಗೆ ಗಾಬರಿ ಆಗ್ತದ. ನಂತರ ಮನೆಯವರು ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಚಿಕ್ಕಪ್ಪ ಹಾಗೆ ಸ್ವರೂಪ್ ಕೂಡ ಮನೆಗೆ ಬರ್ತಾರೆ. ಎಲ್ಲ ಕಡೆ ಹುಡ್ಕೋದ್ವಿ, ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂತ ಕುಸ್ತು ಹೋಗಿದ್ದಾರೆ. ಈ ಕಡೆ ತಾತ ಕೂಡ ಗಾಬರಿ ಆಗ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಜೊತೆಗೆ ಕರ್ಣ ಕೂಡ ಬರ್ತಾರೆ. ಮಳೆ ಬರ್ತದೆ. ಇಬ್ಬರನ್ನ ನೋಡಿ ಸ್ವರೂಪ್ ಮನೆಯವರು ಎಲ್ರಿಗೂ ಕೂಡ ಖುಷಿ ಆಗ್ತದೆ, ತಮ್ಮ ಮನೆ ಮಗಳು ವಾಪಸ್ ಬಂದ್ಲು ಅಂತ. ನಂತರ ಫ್ಲ್ಯಾಶ್ ಬ್ಯಾಕಲ್ಲಿ ನೋಡಿದ್ರೆ ಈ ಕಡೆ ಕರ್ಣ ಸಾಹಿತ್ಯ ಹೋಗ್ತಿರು ಸಾಹಿತ್ಯನ ತಡೆದು ದಯವಿಟ್ಟು ನಿಂತ್ಕೊಳ್ಳಿ ಅಂತ ಹೇಳ್ತಿದ್ರೆ, ದಯವಿಟ್ಟು ನನ್ನ ನಿಲ್ಲಿಸ್ಬೇಡಿ, ನೀವು ಆ ಮನೆಯಿಂದ ಹೊರಗಡೆ ಹೋಗೋ ತನಕ ನಾನು ಮನೆಗೆ ಬರೋದಿಲ್ಲ ಅಂತ ಸಾಹಿತ್ಯ ಹೇಳೋದಕ್ಕೆ, ಆಯಿತು ನಿಮ್ಮ ಹಠನೇ ಗೆಲ್ಲಿ, ನಾನು ನಿಮ್ಮ ಮನೇಲಿ ಇರೋದಿಲ್ಲ, ನಾನು ಆ ಮನೆಗೆ ಬಂದದ್ದೆ ನಿಮ್ಮ ಜೀವನನ ಸರಿ ಮಾಡೋದಕ್ಕೆ ಅಂತಂದಮೇಲೆ ನೀವೇ ಆ ಮನೇಲಿ ಇರೋದಿಲ್ಲ ಅಂದರೆ ಅದು ನಿಮ್ಮ ಮನೆ, ನೀವೇ ಇರೋದಿಲ್ಲ ಅಂದರೆ ನಾನು ಇನ್ನೇನು ಮಾಡಲಿ ಎಂದು ಕೂಡ ಈ ಕರ್ಣ ಸೋತೋನಲ್ಲ, ಆದರೆ ಮೊದಲನೇ ಬಾರಿ ನಿಮ್ಮುಂದೆ ಈ ಕರ್ಣ ಸೋಲ್ತಿದ್ದಾನೆ, ನಿಮಗೋಸ್ಕರ ಸೋಲ್ತಿದ್ದಾನೆ, ಸೋಲು ಅನ್ನೋದೇ ನೋಡಿರಲಿಲ್ಲ ನಾನು ನನ್ನ ಜೀವನದಲ್ಲಿ ಅಂತ ಹೇಳಿ ಕುಸ್ತು ಕರ್ಣ ಮಂಡಿ ಊರಿ ಸಾಹಿತ್ಯ ಮುಂದೆ ಸೋಲನ್ನು ಒಪ್ಕೊಂಡಿದ್ದಾರೆ. ನಂತರ ಈ ಕಡೆ ಮಗಳನ್ನ ನೋಡಿದೆ ತುಂಬ ಖುಷಿಯಿಂದ ಮನೇಲಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಅಮ್ಮ ಎಲ್ಲಿ ಹೋಗಿದ್ದೆ ಅಮ್ಮ, ನಿನ್ನ ನೋಡಿದೆ ಎಷ್ಟು ಗಾಬರಿ ಆಗ್ಬಿಟ್ಟಿತ್ತು ಗೊತ್ತಾ ನಮಗೆ ಅಂತ ಚಿಕ್ಕಪ್ಪ ತಾತ ಎಲ್ಲ ಕೂಡ ಹೇಳ್ತಿದ್ದಾರೆ. ನಂತರ ಸ್ವರೂಪ್ ಕೂಡ ಬರ್ತಾನೆ, ಅಕ್ಕ ಎಲ್ಲಿ ಹೋಗಿದ್ದೆ ಅಕ್ಕ ಅಂತ ಎಲ್ಲ ಕೇಳ್ತಿದ್ದಾರೆ. ಏನೂ ಕೂಡ ಮಾತಾಡ್ತಾ ಇಲ್ಲ. ನೋಡಮ್ಮ ನಿನ್ನ ಏನೂ ಕೂಡ ಪ್ರಶ್ನೆ ಮಾಡೋದಿಲ್ಲ, ಒಳಗಡೆ ಬಾಮ್ಮ ಅಂತ ಹೇಳಿ ಕರೀತಿದ್ದಾರೆ. ಜೊತೆಗೆ ಈ ಕಡೆ ನಳಿನ ಮತ್ತು ಗ್ರೀಷ್ಮ ಕೂಡ ಅಲ್ಲೇ ಇದ್ದಾರೆ. ಆದರೆ ಇಲ್ಲಿ ಒಳಗಡೆ ಬರೋದಕ್ಕೆ ಮುಂದಾಗ್ತಾನೆ ಇಲ್ಲ. ಯಾಕಮ್ಮ ಇಲ್ಲೇ ನಿಂತಿದ್ಯಾ, ಒಳಗಡೆ ಬಾ ಮಗ್ಲೇ ಅಂತ ಕರೀತಾ ಇದ್ರು ಕೂಡ ಮೌನ ವಹಿಸಿ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಇಲ್ಲಿ ಕರ್ಣಂಗೆ ಅರ್ಥ ಆಗುತ್ತೆ, ಹಾಗಾಗಿ ಅವನೇ ಒಳಗಡೆ ಹೋಗ್ತಾನೆ. ಎಲ್ಲರೂ ಕೂಡ ಇದನ್ನೇ ನೋಡ್ತಿದ್ದಾರೆ, ಏನು ನಡೀತಿದೆ ಅಲ್ಲಿ ಅಂತ. ನಂತರ ಬಾಮ ಅಂತ ಹೇಳಿ ಫೋರ್ಸ್ಫುಲಿ ಕರ್ಕೊಂಡು ಬರ್ತಾರೆ ಮನೆಯವರು ಎಲ್ಲರೂ ಕೂಡ. ಆದರೆ ಮನೆಯವರೆಲ್ಲರೂ ಕೂಡ ಒಳಗಡೆ ಹೋದರೂ ಕೂಡ ಇಲ್ಲಿ ಸಾಹಿತ್ಯ ಮಾತ್ರ ಹೊರಗಡೆನೆ ನಿಂತ್ಕೊಂಡಿದ್ದಾಳೆ. ಅದನ್ನ ನೋಡಿ ಗಾಬರಿ ಆಗತ್ತೆ. ಸ್ವರೂಪ್ ತಾತ ಎಲ್ಲ ಕೂಡ ಒಳಗಡೆ ಬಾಮ ಅಂತ ಕರೀತಾ ಇದ್ರು ಕೂಡ ಏನೂ ಮಾತಾಡದೆ ಮೌನವಾಗಿದ್ದಾಗ ಸ್ವರೂಪ್ ಏನಾಗಿರ್ಬಹುದು ಅಂತ ಅನ್ಕೊಂಡಿದ್ದೆ ಕರ್ಣನ ಕೇಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಗ್ರೀಷ್ಮ ಮತ್ತು ನಳಿನ್ ಅವರಿಬ್ರು ಕೂಡ ಏನಾಗ್ತಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಒಳಗಡೆ ಹೋದಂತಹ ಸ್ವರೂಪ್ಗೆ ಆಶ್ಚರ್ಯ ಆಗುತ್ತೆ. Because ಅಲ್ಲಿ ಕರ್ಣ ಎಲ್ಲ ಬಟ್ಟೆ ಕೂಡ ಪ್ಯಾಕ್ ಮಾಡ್ಕೋತಿದ್ದಾನೆ. ಏನಾಗ್ತಿದೆ ಕರ್ಣ ಇಲ್ಲಿ, ಅಕ್ಕನ ಏನು ಕೇಳಿದ್ರು ಕೂಡ ಹೇಳ್ತಿಲ್ಲ, ನೀನು ಯಾಕೆ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ಯಾ ಅಂದಾಗ ಯಾಕೆ ಅಂದರೆ ಮನೆ ಬಿಟ್ಟು ಹೋಗೋದಕ್ಕೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಕರ್ಣ, ಮನೆ ಬಿಟ್ಟು ಹೋಗ್ತಿದ್ಯಾ ನೀನು ಅಂದಾಗ ಹೌದು, ನಾನು ಈ ಮನೇಲಿರೋದು ನಿಮ್ಮ ಅಕ್ಕಂಗೆ ಇಷ್ಟ ಇಲ್ವಂತ, ಅದಕ್ಕೋಸ್ಕರನೇ ನಿಮ್ಮ ಅಕ್ಕ ನನ್ನ ಮನೆ ಬಿಟ್ಟು ಹೋಗಿ ಅಂತ ಹೇಳಿದ್ರು. ನಾನು ಮನೆ ಬಿಟ್ಟು ಹೋದರೆ ಮಾತ್ರ ಅವರು ವಾಪಸ್ ಮನೆ ಒಳಗಡೆ ಬರುವುದು ಅಂತ ಹೇಳ್ತಾನೆ ಕರ್ಣ. ಇದನ್ನು ನಳಿನ ಮತ್ತು ಗ್ರೀಷ್ಮ ಇಬ್ಬರು ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ. ಅವ್ರಿಗೆ ಫುಲ್ ಖುಷಿ ಆಗ್ತದೆ. ಈ ಕಡೆ ಕರ್ಣ ಮನೆಯಿಂದ ಆಚೆ ಹೋಗ್ತಿದ್ದಾನೆ ಅಂತ. ಈ ಕಡೆ ಸ್ವರೂಪ್ಗೆ ಗಾಬರಿ ಆಗ್ತದೆ. ಕರ್ಣ ಎಷ್ಟು ಒಳ್ಳೆಯವನು, ಅಕ್ಕನ ಬದುಕನ್ನು ಸರಿ ಮಾಡಬೇಕು ಅಂತ ಬಂದಿದ್ದು, ಆದರೆ ಅಕ್ಕ ಯಾಕೆ ಅಂತ ನಿರ್ಧಾರ ತಗೊಂಡ್ರು ಅಂತ. ಆದರೆ ಇಲ್ಲಿ ಕರ್ಣ ಬ್ಯಾಗ್ ಜೊತೆ ಹೊರಗಡೆ ಹೊಸ್ಲನ್ನು ದಾಟ್ತಿದ್ದಾಗೆ ಆ ಕಡೆ ಸಾಹಿತ್ಯ ಮನೆ ಒಳಗಡೆ ಹೊಸ್ಲನ್ನು ದಾಟ್ತಿದ್ದಾಳೆ. ಜೊತೆಗೆ ಇಲ್ಲಿ ಫೈನಲಿ ಕರ್ಣ ಮನೆಯಿಂದ ಹೊರಗಡೆ ಹೋಗಿದ್ದಾಯ್ತು. ಸಾಹಿತ್ಯ ತನ್ನ ಮಾತನ್ನ ಉಳಿಸ್ಕೊಂಡಿದ್ದಾಯ್ತು. ಮೊದಲ ಬಾರಿ ಕರ್ಣ ಸಾಹಿತ್ಯ ಮುಂದೆ ಸೋತಿದ್ದಾಯ್ತು. ಅಮ್ಮ ಇದಕ್ಕೆಲ್ಲ ಕಾರಣ ಅನ್ನೋ ಸತ್ಯ ಕರ್ಣಂಗೆ ಈಗಲೂ ಕೂಡ ಗೊತ್ತಿಲ್ಲ. ಸಾಹಿತ್ಯ ಮೇಲೆ ನಂಬಿಕೆ ಇಟ್ಟು ತನ್ನ ಮಗನನ್ನೇ ಸೋಲ್ಸೋಕೆ ಮುಂದಾದ್ರು ಇಲ್ಲಿ ಅರುಂಧತಿ. ಹಾಗಿದ್ರೆ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ಮುಂದೆ ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು.